ಹುಟ್ಟಿದಂಥ ಶರೀರಕ್ಕೆ ದೀಕ್ಷೆ ಮಾಡಂತಿದ್ದಿ, ಹ್ಯಾಂಗೆ ಮಾಡಬೇಕು?
ಹ್ಯಾಂಗೆ ಮಾಡ್ಬೇಕು?
ನಮ್ಮ ಸಮಾಜದವ್ರು ಏನಂತಾರ?
ಹಾಂ, ನಮ್ಮ ಸಮಾಜದವ್ರು ಏನಂತಾರ, ಏನಾಗ್ತದ ಇದ್ರ ಗತಿ ಅಂತ ಅವ್ರು ಅಂತಾರೆ.
ಹ್ಞೂ
ಅವ್ರೇನಂತಾರೆ, ಮಾಡು, ಹೆಂಗೆ ಆಗ್ತದ ಮಾಡು ಅಂತ ಅವ್ರು ಅಂತಾರೆ.
ಹ್ಞೂ
ಅಂದಾಗ ತಾಯಿ ತಂದೆ ತಂದೆ ಇಲ್ಲದ ಹುಟ್ಟ್ಯದ, ಯಾವ ಜಾತಿ ಅದು, ಯಾವ ಕುಲ ಅದ, ಯಾವ ಗೋತ್ರದು, ಏನು ಎಂತ ಇಂಥದಕ್ಕೆ ಮಾಡಂತಿದ್ದಲ್ಲ, ನಾ ಹೆಂಗೆ ಮಾಡಲಿ ಅಂತ ಅಂದ ಅಂದ ಸಿಟ್ಟಿಗೆ ಅವ್ರಿಗೆ ಹೇಳ್ತಾರೆ.
ಹೋಗ್ಬಿಟ್ರಿ.
ಅಂದಾಗ ಅಲ್ಲಿ ಮಡಿವಾಳಪ್ಪನವ್ರಿಗೆ ಏನಾಗ್ತದೆ, ಎಂಟೆತ್ತಿನ ಬಾರ್ಕಲ್ಲ ತಗೊಂಡು ಡುಬ್ಬದ ಮ್ಯಾಲ ಕಟದಂಗೆ ಆಗ್ತದೆ.
ಹೌದು,
ಹ್ಞೂ ಅಂತಲ್ವ?
ಕಟದಾಗ ಆದಾಗ ಅವಾಗ ಏನಂತಾನೆ ಮಡಿವಾಳಪ್ಪನವರು, ಹೂಚಿ ಯಾವುದೋ ಇದರೋಳು ನೀಚಿ ಯಾವುದೋ ಭೂಚರಕ ಬಂದು ಎನ್ನ ಮುಂದೆ ನಿಂತ ಮೇಲೆ ತುಲ್ಲು ತುಂಡಿಲಿಂದ ಹುಟ್ಟಿ ಒಲ್ಲೆ ಒಲೆಯನೆಂಬ ದೇವ ತೊಟ್ಟಿ ಬಲ್ಲೆನೆಂಬ ಬಿಂಕದಿಂದ ಒಳ್ಳಿ ಒಳ್ಳಿ ಸುಳ್ಳು ಕೆಟ್ಟಿ ಹಾಲು ಬಾನ ಹುಂಬೆನಂದಿ ಹೇಲು ತಿಂಬುದು ಯಾವುದಂದಿ, ಹಾಲಿನ ಮೂಲವನ್ನರಿಯದೆ ಒಳ್ಳೆ ಶೀಲವಂತನಾಗಿ ಬಂದಿ,
ಹಾಲು ಎಲ್ಲಿದ್ದು ಬಂದು?
ಹಾಲು ಎಲ್ಲಿಂದ ಬಂದು
ಹ್ಞೂ
ಹರಳ ಗುಂಡಿಗೆ ಅಳಿಪ್ಯಾಟಿ ಬಸವ ತಿಳಿಯೋ ನಿನ್ನೊಳಗೆ ನೀನೇ ಬಸವ.
ಹಾಂ,
ಹಾಂ
ಬಸಾಯ ಹಳ್ಳಿ ಪ್ಯಾಟಿ ಅಂತಾರ,
ಭಾಷೆ ಸ್ವಲ್ಪ
ಹಾಂ ಹಾಂ ಇಲ್ರಿ,
ಹಳ್ಳಿ ಪ್ಯಾಟಿ ಬಸಾಯ ಅಂತಾರೆ.
ಅವ್ರ ಭಾಷೆ ಇದಾಗ್ತದೆ.
ಅದ್ರಾಗ ಇಲ್ಲ ಭಾಷೆ ಅಲ್ರಿ, ಅದ್ರಾಗ ಅದನ್ನ ಅದ ಅದ ಬಿಡು, ಇದ್ರಾಗ ಏನನ್ನ ಇರ್ಬೋದು.
ಇರ್ಲಿ ಇರ್ಲಿ ಇರ್ಲಿ, ಹಂಗೆ ಅದು, ಹಂಗೆ ಹಂಗೆ ಅದು, ಹಂಗೆ ಅದು ಹಳ್ಳಿಪೇಟೆನೂ ಅಂತಾರೆ.
ಹ್ಞೂ ಅದೆಲ್ಲ ಅದನ್ನ ಅನ್ಬೇಕು. ಹೌದ.
ಗ್ರಾಮ ದೇಶದಾಗ ಹಳ್ಳಿಪೇಟೆನೂ ಅಂತಾರೆ ಸರ್.
ಹ್ಞೂ ಯಾಕ್ರಿ
ಹ್ಞೂ ಏ ಇಲ್ಲ ಇಲ್ಲ, ಹಂಗೆ ಆತ ಬಸ.
ಅಂದಾಗ
ಏನ್ರಿ ಹೇಳಿ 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 ಹೇಳಿ.
ಹೆಂಗ ನಡೀತದ್ರಿ?
ಹಾಂ, ಹ್ಞೂ, ತಪ್ಪಲ್ಲ.
ಬರ್ತೋ ತಪ್ಪು ಆಗಿರ್ತದೆ.
ಹಿಂಗಂದಾಗ ಅಲ್ಲಿ
ಹ್ಞೂ
ಹಾಂ, ಐತಿ.
ಆ
ಹಾಂ
ಅಂದಾಗ ಅಲ್ಲಿ ಇಷ್ಟ ಆಗ್ತದ್ರಿ. ಇಷ್ಟ ಆದಾಗ ಅವ ಹಿಂಗ ಆ ಮಡಿವಾಳಪ್ಪನವ್ರು ಅಂದಾಗ ಅವ್ರಿಗೇನಾಗ್ತದ, ಅವ್ರಿಗೂ ಪೆಟ್ಟಾಗ್ತದೆ.
ಹ್ಞೂ
ಪೆಟ್ಟಾದಾಗ ನನಗೆ ಹಿಂಗೆ ಅನ್ನಲ್ಲ ಅನ್ನತಕ್ಕಂಥದ್ದೊಂದು, ಅವರು ಎತ್ತರ ಕುಲ್ದವ್ರಲ್ಲ ಜಂಗಮರು ಅಂದಾಗ ಅವ್ರಿಗೆ ನೋವಾಗದ.
ಹ್ಞೂ ಹ್ಞೂ
ಈಗ ಕೆಲವರು ಊರು ಒಳಗಿನ ದೊಡ್ಡವ್ರು ಇದ್ರ ದೊಡ್ಡವ್ರಿಗೆ ನನಗೆ ಎದುರಾಡಿದ ಆ ಮಗ, ಆ ಮಗ ನನಗೆ ಎದುರಾಡಿದ, ಅವ ಏಟ್ರದವ ಅವ ಅನಂತ ವಿಷಯ ಬರ್ತಾವಲ್ಲ ಅವಾಗ
ಹ್ಞೂ ಸ ಇವನು ಸೇಡ್ ತೀರ್ಸ್ಬೇಕು ಅನ್ನೋ ಭಾವನೆ ಬರ್ತದೆ ಅವ್ರಿಗೆ.
ಹಿಂಗಾಗ್ತದೆ.
ಹ್ಞೂ
ಅದಕ್ಕೆ ಅವಾಗ ಏನಂತಪ್ಪ ಅಂತಂದ್ರೆ, ಏ ಶರಣಪ್ಪ ಪಾಕನ ಅಂತ ಅವನಿಗೆ ದೀಕ್ಷೆನೆ ನೀವು ಪಡಿಸಿ ಕೊಟ್ಟೆ ಅಂದ್ರೆ ನಿನಗೆ ಬ ಬಹಿಷ್ಕಾರ ಹಾಕ್ಬೇಕಾಗ್ತದೆ ನೋಡು ಅಂತ ಹೇಳ್ತಾರೆ.
ಎಂತವನ್ ಕರ್ಕೊಂಬಂದು. ಹ್ಞೂ
ಹೇಳಿದಾಗ ಅವಾಗ ಅಷ್ಟಾದ್ರೂ ಬಿಡೋದಿಲ್ಲ, ಮ್ಯಾಲ ಗುರುವಿನ ಅಪ್ಪಣೆ ಆಗ್ಯದ, ನಾ ಹೆಂಗೆ ಬಿಡ್ಲಕ್ಕೆ ಬರ್ತದ? ಇಲ್ಲಿ ಕೆಲವು ದಿವಸ ನೀನು ಇರ್ತದಿ, ಇದನ್ನು ಮಾಡಿಸಿ ನೀವು ಹೋಗ್ಬೇಕು, ನೀನು ಜಾಗ ಬಿಡೋದು ಮುಂದೆ ನಿನಗೆ ಹರಿತದ ಅಂತೇಳಿ ಹೇಳಿರ್ತಾರೆ ಅವರು.
ಹ್ಞೂ
ಆಕಾಶವಾಣಿ
ಅಂದಾಗ ಆ ಆಗಿರ್ತದ. ಅಂದಾಗ ಕಲಿಕೇರಿ ಮರಳಾದ್ರ ಕಡೆಯಲ್ಲಿದ್ದ ಅವರಿಗೆ ದೀಕ್ಷೆ ಆಗಿರ್ತದ ಗುರುವರಿಗೆ.
ಹ್ಞೂ
ಶರಣರಿಗೆ. ಅಲ್ಲಿಗೆ ಕಡೆಗೆ ನಮ್ಮ ಗುರುವಿನ ಕೈಲಿದ್ದು ಮಾಡಿಸ್ತೀನಿ, ಇವತ್ತೊಂದಿನ ನೀ ಇಲ್ಲಿರು ಅಂತೇಳಿ ಮಡಿವಾಳಪ್ಪನವ್ರನ್ನ ಬೆಲ್ಲಿ ತಮ್ಮ ಬೆಲ್ಲಿ ಇಟ್ಕೊಂಡು
ಅವ್ರ ಕಳ್ಸ
ಅವ್ರನ್ನ ಕರ್ಸದಲ್ರಿ. ಅಲ್ಲಿಗೆ ಏನಪ್ಪ ಅಂದ್ರೆ ಅವತ್ತು ಇಟ್ಕೊಂತಾರೆ ಅವರು. ಶರಣರು ಏನಪ್ಪ ಅಂತಂತಂದ್ರೆ ಆ ಬೈಲ್ ಕಡೆಗೆ ಹೋಗಿ ಬರೋದ್ರಾಗ ಇವರು ಮಡಿವಾಳಪ್ಪನವ್ರು ಏನು ಮಾಡ್ತಾರೆ, ಅವ್ರ ದನ ಕರಿನ ಕಾಲನ ಹೆಂಡಿ ತೆಗೆದು ಆ ತಿಪ್ಪಿ ಹೊಗಟು ಅದೇ ಹೆಂಡಿ ಕೈನ ಹಣಿಗೆ ಬರ್ಕೊಂತಾರೆ. ಬರ್ಕೊರ್ದಾಗ ಶರಣರು ಬರ್ತಾರೆ. ಶರಣರು ಬಂದಾಗ ಏನು ಮಡಿವಾಳ ಏನಿದು ಹಣಿಗೆ ಬಡ್ಕಂದಿದ್ದು ಏನದು ಅಂತ ಕೇಳ್ತಾರೆ.
ಅದೇನು?
ಕೇಳಿದಾಗ ಮಡಿವಾಳಪ್ಪನವ್ರು ಏನಂತಾರೆ, ಅದು ವಿಭೂತಿ ತಾಯಿ ರೀ ಅಂತ.
ಹ್ಮ್ ಹ್ಮ್ ಹೌದಾ
ಭಸ್ಮಂದ್ರು ಒಂದೇ, ವಿಭೂತಿ ಅಂದ್ರು ಒಂದೇ ಇಷ್ಟೇ ರೀ. ಅಂದಾಗ ಇದು ವಿಭೂತಿ ತಾಯಿ ರೀ
ಹ್ಮ್
ಅಂದಾಗ ಆವಾಗ ಅವ್ರು ಶರಣರು ಸಹಿತನು
ಅವರಿಗೆ ಮತ್ತೆ ಹೌದಲ್ಲ ಅನಿಸ್ತದ, ನೆನಪು ಆದಂಗೆ ಆಗ್ತದ.
ಅದಕ್ಕೆ ನಾವು ಸಣ್ಣವರಿದ್ದಾಗನೂ ಕೂಡ ರೀ, ನಾವು ಸ್ವಲ್ಪ ಇದ್ದಾಗ ನಮ್ಮ ತಾಯಿ ತಂದೆಯವರು ಒಲೆಯನ್ನು ಬೂದಿ ತೊಗೊಂಡು ಅಣಿಗೆ ಹಚ್ಕೊಂತಿದ್ರು. ನಾವು ಅಣಿಗೆಣ್ಣೆ ಹಚ್ಕೊಂತೀವಿ. ಆ ಒಂದು ಸ್ವಲ್ಪ ದೇವ್ರ ದಿಂಡ್ರಿ ಹೇಳೋರು ಸಹಿತ ಏನಂತಿದ್ರು, ಆ ಒಲೆಯನ್ನು ನೆಟ್ ನೆಡ್ ಒಲೆಯನ್ನು ಬೂದಿ ತೊಗೊಂಡು ಮಣ್ಲಾಕ್ರಿ ಆ ಹೋಗ್ತದ ಅಂತ ಹೇಳ್ತಿದ್ರು.
ಅಲ್ಲಲ್ಲ, ಅದಕ್ಕೆ ವೈಜ್ಞಾನಿಕ ಒಂದು ಕಾರಣ ಅದ. ಆ ಶುದ್ಧ ಹಸುವಿನ ಕೊಳ್ಳು ಸುಟ್ಟು ಬೂದಿ ಹಚ್ಕೊಂಡ್ರೆ ಔಷಧದ ಗುಣ ಇದೆ ಅಂತ.
ಹೌದು ಹೌದು
ಔಷಧದ ಗುಣ ಇದೆ.
ಹಾಂ
ಹೌದು ಹೌದು
ಆ ಬೂದಿ ತಿಂದ್ರೆ ಅವು ಕಾಯಿಲೆ ಹುಷಾರಾಗ್ತದ,
ಹೌದು ಹೌದು.
ಹ್ಞೂ
ಆ ಭಸ್ಮ ಧರಿಸ್ಬೇಕು ಅದು.
ಸತ್ಯನೂ ಅದು. ಹ್ಮ್ ಮುಂದೆ ಹ್ಮ್
ಅದಕ್ಕೆ ಅವ್ರು ಹಂಗ ಅಂತಾರೆ. ಹಂಗಂದಾಗ ಅವ್ರಿಗೆ ಅರ್ಥ ಆಗ್ತದ. ಅರ್ಥ ಆದಾಗ ನಡಿ ಅಂತೇಳಿ ಹೋಗಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಇನ್ನು ಇಲ್ಲಿ ಹಂಗ ಗದ್ದಲೆ ಅಲ್ಲಿ ಆದಿತ್ತು ಅನ್ನಂಥ ವಿಷಯ ಇಟ್ಟುಕೊಂಡು ಶರಣರು ಏನು ಮಾಡ್ತಾರೆ, ಮಡಿವಾಳಪ್ಪನವ್ರು ಒಂದು ಟೇಕಕ್ಕ ಕುಂದರಿಸಿ ಮೊದಲ ಈ ಪಕ್ಷಿ ಅಪ್ಪರ ಬೆಲ್ಲಕ್ಕೆ ಹೋಗ್ತಾರೆ. ಅವರು ಇದು ಮರಳಾದ್ರ ಬೆಲ್ಲಕ್ಕೆ ಮರ ಕಲಿಕೇರಿ ಮರಳಾದ್ರ ಬೆಲ್ಲಕ್ಕೆ ಮೊದಲೇ ಹೋದಾಗ, ಯಾಕೋ ಶರಣರು ಬಹು ಭಾಳ ದಿನ ಆಯಿತು ಬರ್ದಿಲ್ಲ, ಈಗ ನಿಮ್ಮ ದೌರ ಆಯಿತು, ಯಾಕೆ ಬಂದ್ರಿ, ಒಳ್ಳೆ ಬಂದ್ರಿ ಒಳ್ಳೆ ಬಂದ್ರಿ ಅಂತ ಅವ್ರು ಅಂತಾರೆ.
ಮರಳಾರಾಧ್ರಿ ಕಲಿಕೆರೆ.
ಹೌದ್ರಿ ಜರ ಬರ್ಬೇಕಾಗಿತ್ತು, ಬಂದೀವಿ ಬಂದೀವಿ ಅಂತ ಅವ್ರವ್ರ ಮಾತುಕತೆ. ಎಲ್ಲಿವೋ ಏನೋ ಇಂಥವು ನಮ್ಮ ಸುಡುಗಾಡು ಮಾತಿನಂಥವು ಮಾತಾಡೋದಿಲ್ಲ. ಅವ್ರು ಅದ್ಭುತವಾದಂಥ ಮಾತುಗಳನ್ನು ನಡೆದಿರ್ತಾವ. ನಡೆದಾಗ ಅವಾಗ ಕೆಲವು ದಿ ಹಂಗೆ ಒಂದು ಅಕ್ಷರದಾಗ ಹೋಗ್ತದವ. ಆದಾಗ ಆವಾಗ ಮಾತು ಮಾತಿಗೆ ಬಂದಾಗ ಏನಂತಾರೆ, ಹಿಂಗ ಬಚ್ಚಲು ಮೋರ್ಯಾಗ ಪತ್ರಿ ಗಿಡ ಹುಟ್ಟ್ಯದ, ಇದು ಪೂಜಾಕ ಬರ್ತದೋ ಬರೋದಿಲ್ಲೋ ಅಂತ ಕೇಳ್ತಾರೆ.
ಪೂಜೆಗೆ
ಹ್ಮ್
ಮಡಿವಾಳಪ್ಪನವ್ರಿಗೆ ಬಸವ ಶರಣರಿಗೆ, ಶರಣರು ಮರಳಾದ್ರಿಗೆ ಕೇಳ್ತಾರೆ.
ಶರಣರು ಕೇಳ್ತಾರ ಗುರುಗಳಿಗೆ, ಮರಳಾರಾದ್ರಿ ಕೇಳ್ತಾರ, ಮರಳಾರಾದ್ರಿಗೆ
ಮರಳಾದ್ರಿಗೆ ಕೇಳಿದಾಗ ಮರಳಾದ್ರಿ ಏನಂತಾರ, ಅದು ಬಚ್ಚಲು ಮೋರ್ಯಾಗ ಹುಟ್ಟಲಿ, ತಿಪ್ಪಿ ಕುಣ್ಯಾಗ ಹುಟ್ಟಲಿ, ಪತ್ರಿ ಗಿಡ ಪತ್ರಿನೇ ಪತ್ರಿ, ಅದಕ್ಕೆ ಬರ್ತದ ಬರ್ತದ ಅಂದಗಳೇ ನಂಗೆ ಮಡಿವಾಳಪ್ಪನವ್ರು ಮುಂದೆ ಮುಂದೆ ಕುಂದಿರಿಸಿಬಿಡ್ತಾರೆ.
ಪತ್ರನೇ ಪತ್ರನೇ ಅದು.
ಹೆಂಗದ ನೋಡು.
ಚಾಲೋದಲ್ಲಿ ನೋಡಿ ನೋಡಿ ಚಾಲೋ.
ಅದಕ್ಕೆ ಮುಂದೆ ಪತ್ರಿಗಳ ಪತ್ರಿಕೆ ಬರ್ತದ ಅದು ಅಂತಂದಾಗ, ಪೂಜೆಗೆ ಬರ್ತದ ಅಂದಾಗ, ಇದು ಹಿಂಗದ ಇದನ್ನು ಮಾಡು ಅಂತ ಮಾಡ್ತೀನಿ ಅಂತಾರೆ ಅವ್ರು.
ಹ್ಮ್
ಅವ್ರಿಗೆ ಗೊತ್ತೇ ಇರ್ತದೆ ಎಲ್ಲನೂ. ಆ ವಿಷಯ ಗೊತ್ತಿದ್ದವ ಯಾವನು ಏನು ಯಾಕಲ್ಲಕ್ಕೆ ಬರೋದಿಲ್ಲ, ಅದು ಬರೋದಿಲ್ಲ, ಆಗನೂ ಬರೋದಿಲ್ಲ, ಈಗನೂ ಬರೋದಿಲ್ಲ. ಅದು ಆ ಹೋಗಿರ್ತದ.
ಆ ಸ್ಥಿತಿಯಲ್ಲಿ ಅವರು ಮುಟ್ಟಿರ್ತಾರ, ಅದು ಭೇದ ಭಾವ ಹೋಗಿರ್ತದ ಅವ್ರ ಬಳಿ. ನಿಜವಾದ ಗುರುಗಳವರು.
ಆ ಅಂದಾಗ ಅವಾಗ ಎಚ್ಚರಿಯಲ್ಲಿ ಆದಾಗ ಹಿಂಗೆ ರೀ ಒಂದು ಸ್ವಾಮಿಗಳು ಮೊನ್ನೆ ನಮ್ಮ ಊರಾಗ ಶರಣ ಬಸಪ್ಪನ ದೊಡ್ಡ ಜಾತ್ರೆ ಆಗ್ತದ, ಮಹಾತ್ಮರು ಬಂದಿದ್ದರು, ಅವರು ಹೇಳ್ತಿದ್ರು ಇದೇ ಒಂದು ಸಂದರ್ಭ ಇಂಥವ್ರು ಬರ್ತಿರ್ತಾವ್ರ ಸಂದರ್ಭದಾಗ.
ಹ್ಮ್
ಹ್ಞೂ ಪುರಾಣಿಕ
ಆ ಪುರಾಣಿಕದಾಗ ಬಂದರು. ಅವ್ರು ಏನಂದ್ರು, ಒಮ್ಮೆ ನಾನು ಮನೆ ಒಳಗೆ ಮನ್ಕೊಂಡಿದ್ದೀವಿ ಮ ಅಂಥವು ನಡೆದಾಗ ನಾವು ಕೇಳ್ತೀವಿ ಕೇಳಿದಾಗ ಅಲ್ಲಿ ಏನಾಯಿತು, ಬಚ್ಚಲು ಮೋರ್ಯಾಗ ತಿಪ್ಪಿ ಕುಣೆ ಅಂತ, ತಿಪ್ಪಿ ಕುಣ್ಯಾಗ ಮಡಿವಾಳಪ್ಪನವರು ಹುಟ್ಟಿದರು, ಬರ್ತದೆ ಇಲ್ಲ ಅಂತ ಕೇಳಿದರು ಅನ್ನೋಂಥ ಮಾತು ಅವ್ರ ಸ್ವಾಮಿಗಳು ಅಂದರು, ಹೇಳಿದರು ತಿಪ್ಪಿ ಕುಣ್ಯಾಗ ಹುಟ್ಟ್ಯದ ಅಂತ.
ಪುರಾಣದಾಗ ಹೇಳೋದು.
ಅಂದಾಗ ನಾನು ಮುಂಜಾನೆ ಎದ್ದು ಜಳಕ ಮಾಡಿ ಸ್ವಲ್ಪ ಮಠಕ್ಕೆ ಹೋದೆ. ಹೋದಾಗ ಅಪ್ಪರು ಇದ್ದರು, ಅವರು ಶಾಸ್ತ್ರಿದವರು. ಅಂದಾಗ ಯಪ್ಪ ಮತ್ತು ಈ ಶರೀರ ಈ ಈ ಈ ಬಚ್ಚಲು ಮೋರ್ಯಾಗ ಹುಟ್ಟಿ ಬರ್ತದೋ ಏನು ತಿಪ್ಪೆಗೆ ಹುಟ್ಟುತ್ತದೋ ಅಂತ ಇದು ಒಂದೇ ಅಂದೆ.
ಹಾಂ
ಯಪ್ಪ ನೀವು ಯಾವ್ರವ್ರು ಅಂತ.
ಹಾಂ
ಯಪ್ಪ ನಾನು ಇಲ್ಲೇ ಅವನೇ, ಮತ್ತು ನೀವು ಚಾಂಜ್ ಮಾಡಿ ತಿಪ್ಪಿ ಕುಣಿ ಅಂದಿರ್ರಿ, ಅದಕ್ಕೆ
ಹಾಂ ಹಾಂ
ಯಾವುದು ಇದು ಗೊತ್ತಾಗಂಗಿಲ್ಲ.
ನಮಗಂತೂ ಗೊತ್ತಾಗೋದಿಲ್ಲ, ಏನು ತಿಪ್ಪೆಗೆ ಹುಟ್ಟ್ಯದೋ ಏನು ಬಚ್ಚಲು ಮೋರ್ಯಾಗ
ಹಿಂಗ
ಬಚ್ಚಲು ಮರ ಬಿಟ್ರು.
ಹುಟ್ಟ್ಯದ, ನೀವು ತಿಪ್ಪಿ ಕುಣಿಯಾಗ ಹುಟ್ಟ್ಯದ ಅಂತ ಅಂದಿರಿ, ಮತ್ತಿದು ಹ್ಯಾಂಗ್ರಿ ಅಂತ.
ಹಾಂ
ಹೋಗಿ ಅದು ಮದ್ಕ ಜೋಲಿ ಅಂತ.
ಹೌದು, ಒಪ್ಪೋಗಲ್ಲ ಅವಾಗ.
ಹೌದು ಹೌದು.
ಹೌದಿಲ್ರಿ?
ಭತ್ತದ ಕುಣಿನ ಬೇರೆ, ತಿಪ್ಪಿ ಕುಣಿನ ಬೇರೆ.
ತಿಪ್ಪೆ ಕುಣಿನೇ ಬೇರೆ.
ಇದು ಬಚ್ಚಲು ಕುಣಿ ಅದಲ್ರಿ, ಈ ಕುಣಿಯಾಗ ಹುಟ್ಟಿ ಬಂದದಲ್ಲ, ತಿಪ್ಪಿ ಕುಣಿಯಾಗ ಹುಟ್ಟ್ಯದಂತ ಹೆಂಗಂತಿದ್ವಿ?
ಬಚ್ಚಲು ಕುಣಿ, ಬಚ್ಚಲು ಕುಣಿ. ಹೌದೌದು, ಬಚ್ಚಲು ಅದು
ತಿಪ್ಪಿ ಕುಣಿಯಲ್ಲಿ ಬಂದಿಲ್ಲ, ಭತ್ತದ ಕುಣಿಯಲ್ಲಿ ಬಂದದ.
ಹ್ಞೂ, ಬಚ್ಚಲ ಕುಣಿನೇ ಬರ್ತದೆ.
ಪದ.
ಶರಣರು ಅಂದಾರ, ಶರಣರ ಮಾತಿಗೆ ಅವ್ರು ಏನಂದಾರ, ಅದು ತಿಪ್ಪಿ ಕುಣ್ಯಾಗನ ಹುಟ್ಲಿ ಬಚ್ಚಲು ಮೋರ್ಯಾಗನ ಹುಟ್ಲಿಪ್ಪ, ಎಲ್ಲಿ ಹುಟ್ಟಿದ್ರು ಬರ್ತದ.
ಹೌದು ಹೌದು, ಅದು ಜೋಡಿ ಪದ ಬಳಸ್ಯಾರ ಅವರು. ಅದು ಜೋಡಿ ಪದ, ಜೋಡಿ ಪದವೇನ
ಆ ಜೋಡಿದಿಗೆ ಬಳಸದಕ್ಕ ಇವ್ರು ಏನು ಮಾಡ್ತಾರ, ಆ ಒಂಟು ಬಿಡ್ತಾರ, ಜೋಡಿಗೆ ಹೋಗಿ ಬಿಡ್ತಾರ.
ಅದನ್ನ. ಹೌದು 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 ಹೌದು, ಮುಂದಿನಕ್ಕೆ ಹೋಗಿಬಿಡ್ತಾರೆ.
ನಿಜ ನಿಜ ವಿದ್ಯುತ್ ಬಿಡ್ತಾರೆ ಅಲ್ಲಿ.
ಆ
ಹೌದೌದು ಹೌದು.
ಅಂದ ಹಿಂಗೆ ಅಂದಾಗ ಅವಾಗ ಇಲ್ದು ಹಿಂಗದ ಇದನ್ನು ಮಾಡ ಅಯ್ಯಾಚಾರಿ ಅಂದಾಗ ಅಯ್ಯಾಚಾರಿ ಮಾಡ್ತಾರೆ. ಅಯ್ಯಾಚಾರಿ ಮಾಡಿದಾಗ ಮತ್ತೆ ಪುನಃ ಎಲ್ಲಿಗೆ ಹೋಗ್ತಾರೆ, ಚಿಣಿಮಿಗೇರಿಗೆ ಹೋಗ್ತಾರೆ.
ಹ್ಞೂ
ಚಿಣಿಮಿಗೇರಿಗೆ ಹೋಗಿ ಕೆಲವು ದಿವಸ ಕಾಲಗಳು ಕಳೀತಾರೆ. ಅಲ್ಲಿಂದ ಮತ್ತು ಇದನ್ನು ಊರು ನೀರು ಏರು ಇವು ಮೂರು ಹುಡುಕ್ಯಾಡ್ಬೇಕಲ್ಲ. ಹುಡುಕ್ಯಾಡದ್ರ ದೇಶದಿಂದ ಮತ್ತೆ ಚಿಣಿಮಿಗೇರಿಲಿದ್ದ ಎಲ್ಲಿಗೆ ಬರ್ತಾರೆ, ಕಡ್ಕೊಳಕ್ ಇದು ಮಡಿವಾಳ ಶಿವರು ಕೈ ಇದು ಆಳಗುಂಡಿಗೆ ಶರಣರ ಬಳಿ ಬಂದ ಬಂದು ಅಲ್ಲಿ ಒಂದು ಕೊಂಪೆ ಹಾಕ್ತಾರಂತ ಹೇಳ್ತಾರೆ.
ಕಲ್ಕೆ ಅದು ಗೊಳಗು ಅಳಗುಂಡಿಗೆ, ಅಳಗುಂಡಿಗೆ ಬರ್ತಾರೆ. ಹ್ಞೂ
ನಮ್ಗೆ ಗೊತ್ತು.
ಹ್ಞೂ
ಕೊಂಪೆ ಹಾಕ್ಯಾರ. ಅಲ್ಲಿ ಕೇಳೋದಾಗ ಹಿಂಗೆ ಶರಣರು ಅವರು ಕೊರಡಿ ಇಲ್ಲಿ ಈಗ ಸದ್ಯ ನಾವು ಹೊರಗೆ ನೋಡೇ ಬಂದೀವಿ ನೋಡ್ರಿ, ಶರಣರು ಅಲ್ಲಿ ಮಡಿವಾಳಪ್ಪನವ್ರು ಕಟ್ಟಿ ಅಂತೇಳಿ ಹೊರಗೆ ಅದ.
ಹ್ಞೂ
ಅವ್ರವ್ರ ಶರಣರು ಅವ್ರು ಕುಂತು ಚರ್ಚೆ ಮಾಡಿದ ಕುಂತ ಜಾಗ.
ಕುಂತ ಜಾಗ.
ಅವಾಗ ಅಲ್ಲಿ ಮಲಾಣಗೌಡ್ರು, ಅಳಗುಂಡಿಗೆ ಮಲಾಣಗೌಡ್ರ ತಂಗಿ ಬಾಗಮ್ಗೌಡ್ತಿ, ಆಕೆಗೆ ಸ್ವಲ್ಪ ಕುಷ್ಠರೋಗ ಕಲ್ತಿರ್ತದ.
ಭಾಗ ಕುಷ್ಠರೋಗ
ಕಲ್ತಾಗ ಅಲ್ಲಿ ಬಂದು ಆಕಿ ಕೇಳ್ತಾಳ, ಇಬ್ಬರು ಕೂಡಿ ಕುಂತಿರ್ತಾರ. ಕೂಡಿ ಕುಂತಾಗ ಆ ಯವ್ವ ಏನಂತಾಳ, ಯಪ್ಪ ಯವ್ವ ಮತ್ತು ಯಪ್ಪ ನೀವಿಬ್ಬರು ಕಲ್ತಿರಿ, ನನಗೆ ರೋಗ ನಾಯಿ ಮುಟ್ಲಾರ್ದ ಗಡಿಗೆ ಆಗಿ ಕುಂತೀನಿ, ಈ ರೋಗ ಕಳೀರಿಯಪ್ಪ ಯಪ್ಪ ಅಂತೇಳಿ ಕಾಲಿಗೆ ಬಿದ್ದಾಗ ಅವಾಗ ಶರಣ್ರಿ ಏನಂತಾರ, ಅವ್ವ ಈ ರೋಗ ನನ್ನಿಂದ ಹೋಗಲಾರದು, ಮಡಿವಾಳಪ್ಪನವ್ರ ಕಡ್ಲಿದ್ದ ಇದು ಹೋಗ್ತದ, ನಿವಾರಣೆ ಆಗ್ತದ, ನೀವು ಅಲ್ಲಿಂದ ನೀವು ನಿವಾರಣೆ ಮಾಡ್ಕೋವ ಅಂದಾಗ ಮಡಿವಾಳಪ್ಪನವರು ಅವ್ರ ಪಾದ ತಮ್ಮ ಪಾದ ತೊಳೆದು ಆ ಯವ್ವನ ಸಲ್ಲಿಸಿಬಿಡ್ತಾಳೆ.
ನಿವಾರಣೆ ಆಗ್ತದೆ.
ಸಲ್ಲಿಸಿದಾಗ ಮೂರು ನಾಲ್ಕು ದಿನದಾಗ ಅವರು ಜಡ್ಡು ಆರಾಮಾಗಿ ಕೆಲವು ದಿವಸ ಹಿಂಗೆ ಹಾಕಿ ಅದಕ್ಕೆ ನಮ್ಮಂತ ತಿಳಿಬಲ್ಲ ಅವ್ರಿಗೇನ ಅಂತಾರೆ.
ಹ್ಞೂ
ಹ್ಞೂ ಅನ್ನೋದು.
ಅವ್ರಿಗೆ ಇವ್ರಿಗೆ ಸಜ್ಜದಂದ್ರೆ ಏನ ಆದಿದ್ಗ ಆದ್ದಲ್ಲ,
ಹ್ಞೂ ಹ್ಞೂ
ಇದು ಗೌಡ್ರ ಕಿವಿಗೆ ಬೀಳ್ಬೇಕು ಅನ್ನಂಥದ್ದು. ಅವಾಗನೂ ಅವು ಇದ್ದವ್ರೇ ಈಗನೂ ಇದ್ದವ್ರೇ ಅಂದಾಗ ಅವಾಗ ಮಲನಗೌಡ್ರ ಕಿವಿ ಮೇಲೆ ಅಲ್ಲಿಗಿನ ತಟಸ್ತಾರೆ, ಹಿಂಗ ನಿಮ್ಮ ತಂಗಿ ಅಂತ ಸಾಧನಗಳು ಹಂಗ ಅವ್ರವ್ರ ಅನುಭವ ಏನ ನಾವು ಅನ್ನೋದು ಗೊತ್ತೇ ಇರೋದಿಲ್ಲ. ಆ ಯಾವ ದಿನನಿತ್ಯ ನನ್ನ ರೋಗ ಕಳೆದನಂದಾಗ ನಮ್ಮ ಅಪ್ಪಗ ಉಪಸ್ ಕೊಡಬಾರ್ದ ಆ
ಮತ್ತಲ್ವಾ ಜೀವನ ಮರಳಿ ಕೊಟ್ಟ ನಾನು. ಹಾಂ ಮತ್ತೆ ಶರೀರ ಅವಂದಂದುಳಿಕಿ.
ಅಂದಾಗ ಅಲ್ಲಿಗೆ ಹೋಗ್ತಾರೆ.
ಹ್ಞೂ
ಹಿಂಗೆ ನಡೆದಿರ್ತದ, ನಡೆದ ನಡ್ತಾ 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 ಅವ್ರಿಗೆ ಹೇಳೋದು ಕೇಳೋದು ಹೆಂಗೆ ನಡೆಯರ್ದಾಗ ಏನಪ್ಪ ಅಂದ್ರೆ ಇದನ್ನ ಆದ್ರೆ ಒಂದಿಸ್ತಾರೆ, ಒಂದಿಸ್ದಾಗ ಏನಪ್ಪ ಅಂತಂತಂದ್ರೆ ಒಂದಲ್ದ ಒಂದು ದಿನ ಕಿವಿಗೆ ಬೀಳ್ತದ, ಅವನವನು ಜಂಗಮನ ಕಡ್ರಿ ಅವ ಹೊಡ್ರಿ ಆ ಸಾಧನ ಅನಂತ ಸುದ್ದಿ ಆಗ್ತದ. ಮತ್ತು ಈಗ ನಮ್ಗಾದ್ರೆ ಬರ್ತದೆ ನೋಡಿ ಸಿಟ್ಟು. ಮತ್ತು ಈಗ ನಮ್ಮ ಮನ್ಯಾಗ ನಮ್ಮ ತಂಗಿದಿರು ಎಂಟ್ರು ಕೊಡು ಹಿಂಗೆ ಅಂದಾಗ ಅವ್ನ ತಾಯಿನ ಹಡ ನೋಡ್ಬಾರ್ದು ಯಾಕನ್ನಂಥದ್ದು ಇರ್ತದೆ.
ಹ್ಞೂ ಸೊಳ್ಳು
ಆಗ್ಯದಿಲ್ಲ, ಹಿಂಗೆ ಆಗ್ತದೆ ಅವ್ರಿಗಿನ ಆಗ್ಯದ. ಆದಾಗ ಏನಪ್ಪ ಅಂತಂತಂದ್ರೆ ಆಯವ್ವ ತಿಳಿತಾಳ ಆ ಮನಸ್ಸು, ಯಪ್ಪ ಮತ್ತು ನಮ್ಮ ಅಣ್ಣನ ಮನಸ್ಸರೇ ಕೆಟ್ಟದ, ಮತ್ತು ಊರಾಗ ಮಂದಿ ಮಾತ್ರ ಹಿಂಗೆ ಅಂದಾಡಿ ಕೆಡಿಸಿಬಿಟ್ಟಾರ, ಎಲ್ಲ ಮುಗ್ದದ, ನಿನಗೆ ನನಗೆ ಏನೋ ಸಂಬಂಧ ಬೆಳೆಸ್ಯಾರ,
ಕಲ್ಪ್ ಕಲ್ಪ್ ಸರ.
ಹ್ಯಾಂಗೆ ಮಾಡ್ಬೇಕು ಇದಕ್ಕೆ, ನೀವು ಸ್ವಲ್ಪ ತೊಡೆ ದಿನ ಮರ್ಯಾದ್ರ ಪಾಡಾಗ್ತದೆ ಅಪ್ಪ ಅಂತ ಗಂಗ್ ಬಾಗಮ್ಗೊಡ್ತಿ ಅಂತಾಳ.
ಹ್ಞೂ
ಅಂದಾಗ ಅಲ್ಲಿ ಅವ್ರು ಏನಂತಾರ ಶರಣರು, ಬಾಗಮ್ಮ ಯಾಕೆ ಸಾವಿಗೆ ಸಾಯದ ಶರಣರ, ಸಾವಿಗೆ ಸತ್ತ ಭಯಗೊಂಡು ಹೋದವ್ರು ಶರಣರಾಗ್ತಾರೆ ಆಗೋದಿಲ್ಲಮ್ಮ,
ಹ್ಞೂ
ಹೊಡೆಯವ್ರ ಮನುಷ್ಯನಿಗಿದ್ರು ಹೊಡಿಲಿ, ಏನಾಗದ ಆಗಲಿ ಆಗ್ತದ ಅಂತ ಶರ ಮಡಿವಾಳಪ್ಪನವ್ರು ಅಂತಾರೆ.
ಹ್ಞೂ ಹ್ಞೂ
ಇಲ್ಲಪ್ಪ ದೃಷ್ಟ ನುಡಿಗಳು ಕೇಳಿ ದೂರ ಆಯದು ಭಾಳ ಚಲೋ. ಈಗಾದ್ರೆ ಅಂತೀವಿ ನೋಡ್ರಿ, ಈಗಾದ್ರೆ ಅಂತೀವಿಲ್ರಿ,
ಹ್ಞೂ ದುಷ್ಟ ಕಾಣ್ತವ್ರ.
ಯಾವಾಗಾದ್ರೂ ಅಂದಿದ್ದೆ
ಅವ ಅಂದದ್ದೆ ಅವ್ರು ಅಂದದ್ದೇ ನಾವು ಅನ್ಕೊಂತ ಹೋಗೋದು.
ದುಷ್ಟರ ಕಣ್ಣು ದೂರ
ಹೌದು.
ಆ ದೃಷ್ಟನ ಕಂಡು ದೂರ ಆಗ್ಬೇಕಂತೆಪ್ಪ, ಒಂದು ಸ್ವಲ್ಪ ದೂರ ಪಾಡಾಗ್ತದೆ ಈ ಮಾತು ಅಂದಾಗ ಯಾಕಾಗಲ್ಲ, ಯಾಕಲ್ದ ಬಾಗಮ್ಮ ನೀ ಹೇಳ್ತಿದ್ದೆ ಅಂದಾಗ ಹೋಗ್ತೀನಿ.
ಹ್ಞೂ
ಮತ್ತು ಮುಂದೆ ಇರ್ತದಲ್ಲ ಅವ್ರ ಡ್ಯೂಟಿ ಅಂದ, ಊರು ನೀರು ಏರು ಇವು ಮೂರು ಇದ್ದಲ್ಲಿ.
ಹ್ಞೂ ಹ್ಞೂ
ಅವಾಗ ಆಳಗುಂಡಿಗೆ ಬಿಟ್ಟು ಎಲ್ಲಿಗೆ ಬರ್ತಾರೆ?
ಜಂಬರ
ಜಂಬೆರಾಳ ಜಂಬುಲಿಂಗನ ಗುಡಿಗೆ ಬರ್ತಾರೆ. ಬಂದು ಟಸೆ ಹಾಕ್ತಾರೆ. ನಡೀತದ ಅವ್ರದವ್ರ ಕಾಯ್ಕ ತಿರ್ಗಾಡೋದು ಮಾಡೋದು. ಹೆಂಗೆ ನಡೆಯಾರ್ದಾಗ ಒಂದಲ್ಲದ ಒಂದು ದಿನ ಏನಾಗ್ತದೆ, ಆ ಜಂಬುಲಿಂಗೇಶ್ವರನ ಮಠದ ಸ್ವಾಮಿ ಏನಂತಾನ, ಹೇಯ್ ಯಾರೋ ನೀನು, ಎಲ್ಲಿದ್ದು ಬಂದಿ, ಯಾವ ನೀನು, ಏನು ಏನು ಸುದ್ದಿ, ಎಲ್ಲ ಗುಡಿಯೆಲ್ಲ ಮುಡ್ಚಟ್ ಮಾಡಿದ್ದಿ,
ಹ್ಞೂ
ಬೆದರಿಸೋಕೆ ಚಾಲು ಮಾಡಿದ್ರು.
ಹೋಡಿ
ಹ್ಞೂ
ಗುಡಿ ಮುಡ್ಚಟ್ ಮಾಡಿಬಿಟ್ಟಿದ್ದಿ, ಹೋಡಿ ಹೋಗ
ಹಾಂ ಮಡಿ ಚಟ್ಟಿ ನೋಡಿ.
ಅಂತಾರೆ. ಅಂದಾಗ ಅಲ್ಲಿ ಏನಂತಾರ್ರಿ, ಒಂದಲ್ಲದ ಒಂದು ದಿನ ಎಲ್ಲ ನಾಲ್ಕು ಮಂದಿ ಸಭೆ ಹಿಂಗೆ ಕಲ್ತಾಗ ಮುಡಿಚೇಟಿನೊಳಗೆ ಹುಟ್ಟಿ ಮುಟ್ಟಿ ತಟ್ಟಿ ಅಂತಿದ್ದಿ, ಮುಡಿಚೇಟಿ ಇಲ್ಲ ಅದು ಹೇಳಣ್ಣ, ಮುಟ್ಟಾದ ಮೂರು ದಿನಕ್ಕೆ ಹುಟ್ಟಿ ಬಂದವ ನೀನು, ಮುಡಿಚೇಟಿ ಇಲ್ಲ ಅದು ಹೇಳಣ್ಣ, ತೊಗಲೋಳು ತೊಗಲೊಕ್ಕು ತಗಲಿ ಬಂದವ ನೀನು, ತಗಲ ಮಾತ್ಯಾಕಾಡ್ತಣ್ಣ, ಇದರ ಬಗೆಯ ತಿಳಿಯದೆ ಒಗದ ಮಾತಾಡ್ತಿದ್ದೆ, ನೆಗೆಗೇಡಿ ಕಾಣುವುದಣ್ಣ, ಊರಬಾವಿಯ ನೀರು ಯಾರಾದರೂ ತುಂಬುವರು, ನಿಮ್ಮ ನೀರ ಬೇರೆವೇನು ಹೇಳಣ್ಣ, ಸೋರುವ ನೀರು ಸ್ವಾರಂಗ ತುಂಬಿಟ್ಟು ಶೀಲ ಮಾಡುತ್ತಿದ್ದೆ ಹೇಳಣ್ಣ, ಲಂಡನ್ ಹಳ್ಳವು ಹೋಗಿ ನದಿಯ ಕೂಡಿದ ಮೇಲೆ ನದಿ ಏಗ ವೇಗ ಆಯ್ತು ಹೇಳಣ್ಣ, ಊರ ನರಕವ ತಿಂದು ಬೋರ್ಯಾಡಿ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ, ಅದರ ಸ್ವಾದವು ನೀವುಂಡು ಗಂಡಾಗಿ ಕುಂತಿದಿ, ಶೀಲ ಎಲ್ಲಿ ಅದು ಹೇಳಣ್ಣ,
ಹಾಂ ಅಲ್ಲಿ ಅವನಿ ಜಡಿತಾರ ಬರ್ಕೊಂಡೆ. ಹ್ಞೂ
ಹೊಳ್ಳಿ ಪದ್ದಾಗೆ ಜಡದ ಅವ.
ಹ್ಞೂ
ಶೀಲ ಎಲ್ಲಿ ಅದು ಹೇಳಣ್ಣ, ಹಾ ಮಲ ಮೂತ್ರ ಮಾಂಸವು ನಿನ್ನಲ್ಲಿ ಕಾಣುವುದಣ್ಣ,
ಮಾತ.
ಹ್ಞೂ
ಎಲವಿ ನಾಲಯದೋಳು ಒಳವಕ್ಕು ನೀ ಕುಂತಿ ಓಡಾಡಬೇಡ ನೀ ಕೇಳಣ್ಣ,
ಓಡ್ಯಾಡ.
ಹ್ಞೂ
ನಮ್ಮ ಧೀರ ಮಾಂತೇಶನ ಬಿಡದೆ ಕೊಂಡಾಡಿದರೆ ಕಡಿತನಿಕೆ ಮಡಿ ಆಗುವುದಣ್ಣ ಅಂತ ಹೇಳ್ತಾರೆ ನೋಡ್ರಿ ಮಹಾತ್ಮರು.
ಹಾಂ
ಇಂಥವೆಲ್ಲ ಅಂದಾಗ ಅವಾಗ ಕೆಲವು ದಿವಸ ಹೋಗಿ ಮತ್ತು ಊರು ನೀರು ಏರು ಇವು ಮೂರು ಹುಡುಕಾಡ್ಬೇಕಲ್ಲ, ತಿರುಗಾಡ್ತಾರೆ. ತಿರುಗಾಡ್ದಾಗ ಊರು ನೀರು ಏರು ಇವು ಮೂರು ಇದ್ದದ್ದು ಸ್ಥಾನ ಎಲ್ಲಪ್ಪ ಅಂದರೆ ಈಗ ಅಪ್ಪರ ಆರಲ್ಲ ಕಡಕೋಳ, ಕಡಕೊಳಕ ಅಲ್ಲಿಗೆ ಬಂದು ಟಚ್ ಹಾಕ್ತಾರೆ.
ಸಿಗ್ತದ, ಗೊತ್ತಾಗ್ತದ.
ಹಾಕಿದಾಗ ಅಲ್ಲಿ ಅಲ್ಲಿ ಕೊಂಪಿ ಮಾಡ್ತಾರೆ.
ಕ್ವಾಣಿ ಶಿರ್ಸಿಗೆ ಹೋಗ್ಯಾರ ಮೊದಲ ಅಂತ ಹೇಳಕತ್ತಿದ್ರು.
ಅಲ್ರಿ, ಎಲ್ಲಿಯಾದ್ರೂ ತಿರುಗಾಡ್ರಿ, ಅವ್ರಿಗೆ ಪಸಂದ್ ಬಂದದ್ದು ಅಷ್ಟೇ ನಾವು ಹೇಳಿ ಬಿಡೋದ.
ಕಾನ್ಸಿಯಸ್ಗೆ ಆನಂದ.
ನಾವು ಉಳಿದು ಅಲ್ಲಿ ಇಲ್ಲ ಅಂತ ಯಾಕ ಅದನ್ನ ಹೇಳ.
ಈಗ ತಿರುಗಾಡ ಇದು ಕಣ್ಣಿಗೆ ಬಿದ್ದದ, ಮನಸ್ಸಿನ ನಟ್ಟದ ಅಷ್ಟೇ.
ಇಷ್ಟೇ ಅಲ್ಲಿ.
ಅಲ್ಲಿಗೂ ಹೋಗ್ಯಾರ, ಅಲ್ಲಿಗೂ ಹೋಗ್ಯಾರ.
ಈಗ ನೋಡ್ರಿ, ಅಲ್ಲಿ ಅಪ್ಪಣಿ ಏನಾಗ್ಯದ, ಅಪ್ಪಣಿ ಪ್ರಕಾರ ಹೋಗ್ಬೇಕಾಗ್ತದ.
ಹೌದೌದು.
ಅಪ್ಪಣಿ ಇಲ್ಲದ ಅಪ್ಪಣಿ ಆಗ್ತದ್ರಿ. ಶರಣರು ಅಳಗುಂಡಿಗೆ ತಳ ಶರಣರಿಗೆ ಅಲ್ಲಿ ಆದೇಶ ಮೊದಲಿನೂ ಮೂಡಿತ್ತು. ಇವ್ರಿಗೆ ದೀಕ್ಷೆ ಮಾಡೋ ಕಾಲಕ್ಕೂ ಸಾಧಿಸ್ತದ ಟೈಮ ಅವ್ರು ಹಂಗ ಅನ್ಬೇಕಾಯ್ತು ಅಂದ್ರು.
ಅದು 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 ಮನಸ್ಸಿನಾಗಿತ್ತು, ಅದ್ರ ಮ್ಯಾಲ ನಿಗಾ ಇಟ್ಟಿದ್ರು ಅಂತ ಜಾಗ ಅದಂತ ಹೋದಲ್ಲೆಲ್ಲ ನೋಡ್ತಾ ಇದ್ರು.
ಆ ಈಗ ಶರಣರು ಇಲ್ಲಿ ಅಳಗುಂಡಿಗೆ ಹುಟ್ಟಿದ್ದು, ಅಳಗುಂಡಿಗೆ ತಿರುಗಾಡಿದ್ದು ಎಲ್ಲಿ ಎಲ್ಲಿ ಹಳ್ಳಿ ಕೋಳಿ ಕೂಗ ಹಳ್ಳಿಗೆ ಮೊದಲು ಮತ್ತೆ ಶರಣರು ಯಾರು?
ಹೌದೌದು.
ಆ ಶರಣರು ವ್ಯತ್ಯಾಸ ತಗೋಬೇಕಾದ್ರೆ ಮತ್ತೆ ಅಪರಂಪಾರ ದೂರ ಹೋಗಿಬಿಡ್ತದ ಅದು.
ಹ್ಞೂ
ಯಾವ್ದು ಯಾವ್ದಕ್ಕಾರ ಹೋಗ್ತದ ಅದು,
ಹೌದೌದೌದು.
ಒಂದಿರದಾಗೆ ಬರೋದಿಲ್ಲ.
ತಳ ಇಲ್ಲ ಬುಡ ಇಲ್ಲ.
ಆ ಈಗ ಅಪ್ಪರ್ದು ಒಂದು ಸಂದೇಶ ಏನಂದ್ರೆ ಒಂದೇ ಸಂದೇಶದಾಗ ಇಷ್ಟರದಾಗ ಅದನ್ನ ಅಲ್ಲೇ ಬಿಟ್ಕೊಂತ ಹೋಗೋದು, ಇದನ್ನ ಇಲ್ಲೇ ಬಿಟ್ಕೊಂತ ಹೋಗೋದು.
ಇಲ್ಲ, ಅದು ಬರೋಬರ, ಕರೆಕ್ಟ್ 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 ಅದು ಕರೆಕ್ಟ್.
ಹಿಂಗ ಜಾಡ ಪರಿ ಹ್ಯಾಂಗ ಬಿಟ್ಕೊಂತ ಹೋಗ್ತದ ಹಂಗ ಬಿಟ್ಕೊಂತ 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 ಹೋಗೋದು. ಒಬ್ಬ ಮನುಷ್ಯ ತಟ್ಟಿದ್ಗಳ ಸರ್ಕನೆ ಇರ್ತದ ನೋಡು.
ಸೀದಾ ದಾರಿ ಹಿಡಿ ಅನ್ನೋ ಲೆಕ್ಕದಾಗ ಹೊಂಟರ.
ಇಳಿಯೋದು
ಹದ ಬೆಳೀತದ
ಬಾಳ ಅದ ಅವ್ರದ್ದು ಮಾರ್ಮಿಕವಾದ.
ಅಗೂರು ಸಣ್ಕುಲ್ ರೀತಿಯಿಂದ ಇಳಿದು ಬಿಡ್ತದ ತಳ್ಯಾಕ. ಇಳಿದು ಅದು ಸ್ವಲ್ಪ ಒಬ್ಬ ಮನುಷ್ಯ ಹೋಗಿ ಮುಟ್ಟಿದಗಳೇನ ಸರ್ಕನ ಹೋಗ್ತದ.
ನಾಲ್ಕು.
ಅದು ಯಾಕೆ ಹೋಗ್ತದ? ನೀವು ಮುಟ್ಟಿದ್ರೆ ಅದು ಯಾಕೆ ಹೋಗ್ತದ? ಅವ ಮುಟ್ಟಿದ್ರೆ ಹಿಂಗಾಯ್ತು, ಇವ ಮುಟ್ಟಿದ್ರೆ ಹಿಂಗಾಯ್ತು ಅಂತ ನಾವು ಅಂತೀವಿ. ಅದು ನಿನ್ ನೀವು ಮುಟ್ಟಿದ್ರೆ ಅದು ಹೋಗ್ತದಲ್ಲ, ಅದು ಹೆಂಗ?
ಇದು ಹೆಂಗ, ನೀವು ಹೆಂಗಣ
ಇವನಿಗೆ ಪಾಡ ಅನ್ಬೇಕ, ಕೋಡಿ ಅನ್ಬೇಕು.
ಪಾಡು.
ನಾವ್ಯಾಕಂತೀವಿ ಅದೇ ಹೇಳ್ತದಲ್ಲ, ಏನ್ ಅಂತದ ಮತ್ತೆ ಅದಕ್ಕೆ ಇದು ಅದು ಯಾಕೆ ಹೋಗ್ತದ ಯಾಕ?
ಅಲ್ಲಿ ಇಲ್ಲಿ ಮಾತು
ಅವ ಕಾಣೋದನ್ನು ಇಲ್ಲಲ್ಲ,
ಅದು ಒಂದೇ ಆ ಎಳೆ ಸಹಿತ ಕಾಣಂಗಿಲ್ಲ,
ಕಾಣೋದನ್ನೇ ಇಲ್ಲಲ್ಲ ಅವ,
ಸರ್ಗ್ನ ಹೋಗ್ಬಿಡ್ತದ ಜಾಡ.
ಅದಕ್ಕೆ ಕರ್ಕೋತಾನ.
ಆ ಹಂಗ್ರಿ ಇಂಥವೆಲ್ಲ ಹಿಂಗಿರ್ತಾವ ಮಾತು. ಅದಕ್ಕೆ ಅಲ್ಲಿಗೆ ಟಸೆ ಹಾಕಿ ಕುಂತಾಗ ಎಲ್ಲ ಕಡೆನೂ ತಿರುಗಾಡ್ತಾರ, ಎಲ್ಲ ತೆವಲಿ ತಿರುಗಾಡ್ಯಾರ ಅವರು.
ಅವ್ರು ತಿರುಗಾಡೋ ಜಾಗನೇ ಇಲ್ಲ.
ನಾ ಬಾಗಲಕೋಟೆ ತನ ಇದು ಬಾಗಲಕೋಟೆ ತನ ಅಲ್ಲಿ ತನ ಹೋಗ್ಯಾರ, ಎಲ್ಲಿ ತನ ಬೇಕು ಅಲ್ಲಿ ತನ ತಿರುಗಾಡ್ಯಾರ.
ಇದು ಇದು ಇದು
ತಿರುಗಾಡಾಗ ಅವಾಗ ಇಲ್ಲಿ ಇಲ್ಲಿ ಟಚ್ ಆದಾಗ ಅಪ್ಪವ್ರು ಇಂತಲ್ಲಿ ಯಾರು ಅಂತ ಕೇ ಸುದ್ದಿ ಕೇಳಿದಾಗ ಗಂಗಮ್ಮ ಅಲ್ಲಿ ತನ ಆದ್ರೂ ಬುತ್ತಿ ತರ್ತಾಳ. ಮನಣ್ಣಗೌಡರು ಅವ್ರಿಗೆ ಕಡ್ಲಕ್ಕ ಗಂಗ ಇದು ಬಾಗಮ್ಮಗೌಡ್ತನಿಗೆ ಕಟ್ಸ್ಬೇಕಂತೇಳಿ ಅಲ್ಲಿ ತನ ಆದ್ರೂ ಆಳುಗಳು ಬೆನ್ನ ಹಚ್ಚುತ್ತಾರೆ. ಬೆನ್ನ ಹಚ್ಚಿದಾಗ ಅವಾಗ ಏನಪ್ಪ ಅಂತಂತಂದ್ರೆ ಗಂಗಮ್ಮಗೆ ಬೇಡಕಂತ
ಹೊಳಿ ತೆಗೀತದ ಹಳ್ಳ. ಹ್ಞೂ
ಬಾಗಮ್ಮಗೌಡ್ತಿ ತುಂಬಿ ಸೋಸ್ತದ ಹಳ್ಳ.
ಹ್ಞೂ ಹ್ಞೂ ಹ್ಞೂ
ಈಗ ಹಳ್ಳ ಆಗಲ್ರಿ ಅಲ್ಲಿ, ಅದು ಎಂಥ ಪಾಮರ ಹಳ್ಳ ಇಲ್ರಿ, ಸಮುದ್ರ ಆಗ್ಯದ, ಸಮುದ್ರ ಸಮುದ್ರ.
ಹೊಳೆ ಹೊಳೆ ಇದ್ದಂಗೆ ಹ್ಞೂ ಸಮುದ್ರದಂಗೆ.
ಮತ್ತು ಅಂಥ ಸಮುದ್ರ ಅವ್ರಿಗೆ ಹೆಂಗೆ ಸರ್ದಿರ್ಬೋದು? ತಾಯಿ ನಮ್ಮವ್ವ ಗಂಗಮ್ಮ, ನಮ್ಮ ಅಪ್ಪಗೆ ನೈವೇದ್ಯ ಕೊಡ್ಲಕ್ಕೆ ಹೊಂಟೀನಿ, ನಮ್ಮ ಅಪ್ಪ ಹಸ್ತಿರ್ಬೇಕು, ಯಾಕ ಭಾವ್ರ ಭಕ್ತಿ ದೃಢ ಭಕ್ತಿ ಅಲ್ಯದ, ನನಗೆ ಜರ ದಾರಿ ಕೊಡು ತಾಯಿ ಅಂತಂದಾಗ ಅವಾಗ ಆ ತುಂಬಿ ಸೋಸುವ ಪ ಹಳ್ಳ ಸಹಿತನು ಮುಂದೆ ಬೈಲಾಗ್ಯದ, ಹಿಂದೆ ಕೂಡ್ಯದ.
ಹಳ್ಳವ ಬೈಲ
ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಹೋಗಿ ಆ ತಂದೆಗೆ ಅಡಿಗೆ ಉಣಿಸಿ ತಿರುಗಿ ಒಳ್ಳೆ ಬರಾಗ ನಾ ಅದನ್ನೇ ಅಂದಳ, ಹಂಗೆ ಆಗ್ಯದ. ತಿರುಗಿ ಒಳ್ಳೆ ಬರೋದಾಗ ಆಗಮ್ಮ ಸಾಯ್ತಾಳೆ ತುಂಬಿದ ಒಳ್ಯಾಗ ಅಂತೇಳಿ ತಿಳಿದಿದ್ದೀವಿ, ಬಂದಾಳಲ್ಲ ಅಂತ ಮಲಣಗೌಡಗ ಅವಾಗ ಎಚ್ಚರ ಆಗ್ತದ.
ಹ್ಞೂ ಬಂದಳಲ್ಲ
ಯಪ್ಪ ಆಕಿದು ದೊಡ್ಡ ದಬುತ್ತದಪ್ಪ ಯಪ್ಪ, ನಮ್ಮಿಂದ ಆಗಲಾರ್ದಾಗದ, ನೀ ಏನು ಹೇಳಿದ್ರು ನೀನು ಮುಂದೆ ಏನು ಮಾಡ್ಲಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ ಅಂತ ಅವ್ರು ಎಲ್ಲರೂ ಅಂದಾಗ ಅಂದಾಗ ಗಪ್ಪಾತಾಳ.
ಅವನ ರೋಗನೇ ಆಕಿ ಬ ಅವ ಬಂದು
ಆ ಅಂದಾಗ ಅಲ್ಲಿಂದ ಆ ಮಾ ಬಾಗಮ್ಮ ಗೌಡ್ತಿದ್ದ ರೋಗನೇ ಅವನಿಗೆ ಕಲ್ಕೊಂತದ ಮಲಣಗೌಡ್ರಿಗೆ ಕರ್ಕಂದಾಗ ಈಗ ಹಂಗೆ ನಡೀತದ, ನಡೀತಾ ನಡೀತಾ ಇವರೆಲ್ಲ ಕಡೆನೂ ತಿರುಗಾಡ್ತಾರೆ, ತಿರುಗಾಡಿ ಅಲ್ಲಿ ವ್ಯವಸ್ಥೆ ಮಾಡ್ಕೊಂತಾರೆ.
ಮಲ್ಲನಗೌಡ.
ಅಂದಾಗ ಅಲ್ಲಿ ಎಡ್ರಾಮಿ ಎಲ್ಲ ಅಪ್ಪರು ದೊಡ್ಡ ದೊಡ್ಡವರು ಇರ್ತಾರೆ, ಸಣ್ಣವ್ರನ್ನ ಆರ ದೊಡ್ಡವರು ಆರ. ಅಲ್ಲಿ ಯಪ್ಪ ಮತ್ತು ಅಲ್ಲಿ ಕಡ್ಕೊಳಕ್ಕೆ ಯಾಕೆ ಹಾಕ್ತೀವಿ ಟಸೆ, ನಮ್ಮ ಊರಿಗೆ ಹಾಕು, ನಿನಗೆ ಆಸ್ತಿನೂ ಕೊಡ್ತೀವಿ, ಮಟನು ಕಟ್ಟಿಸ್ತೀವಿ, ಎಲ್ಲನೂ ಮಾಡ್ತೀವಿ, ನಿನಗೆ ಅಗ್ಗ
ಬಾ. ಹಾಂ, ನಮ್ಮ ದೊಡ್ಡ ಸಮಾಜ ಅದ.
ಮತ್ತು ದೊಡ್ಡ ಪಂಡಿತರು ನಾ ಮೇಲೆ ನೀ ಮೇಲನವರು ಅಂತಾರ.
ಹ್ಞೂ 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 ಹ್ಞೂ
ಆ ಕಾಟಗರು ಊರಾಗ ಯಾಕೆ ಇರ್ತೀಯಪ್ಪ, ಬ್ಯಾಡ ನಮ್ಮೂರಾಗಿರು ಅಂತಾರ.
ದೊಡ್ಡ ಸ ಲಿಂಗಾಯತ ಸಮಾಜ ಇರೋ
ಅಂದಾಗ ಅಲ್ಲಿ ಮಡಿವಾಳಪ್ಪನವ್ರು ಏನಂತಾರ, ಕಾಟಗರು ಊರಾಗ ಇದ್ದೇನು ಚೀಟಗರು ಊರಾಗ ಇರೋದಿಲ್ಲ ನಾನು.
ಕೀಟಕರಿದ್ದಲ್ಲಿ ಇರ್ಬಾರ್ದು ಹೇಳು. ನಾಟಕಗಳಲ್ಲಿ ಇರ್ಬೇಕು, ಕೀಟಕ ಬಲ್ಲಿ ಇರ್ಬಾರ್ದು.
ಹಾಂ ಹಾಂ ಹೌದು.
ಯಾಕ್ರಿ?
ಇಲ್ಲ, ನನಗೆ ಇನ್ನೊಂದು ಹಂಗೆ ಸರ್, ಸ್ವಲ್ಪ ಒಂದು ಜರ ರಾಗದಿಂದ ಹೇಳಿದ್ರೆ ಚೆನ್ನಾಗಿರ್ತದೆ
ಏ ಯವ್ವೋ, ಏ ಅಡ್ಡು ಬ್ಯಾಡ್ರಿ, ಅಡ್ಡು ಬೇಡ ಅದಕ್ಕೆ ನಾವು ಇಲ್ಲ ಬೇಡ ನಮ್ದ ಇಲ್ಲ ಇಲ್ಲ ನಮಗಾದ ಸುದ್ದಿಲ್ಲ, ಇದು ಸ್ವರ ಸುದ್ದ,
ಅಲ್ಲ. ಇದ್ರ ಒಂದು ಒಂದು ಯಾವ್ದಾದ್ರು ಹೇಳ್ರಿ, ಒಂದು ಅಲ್ಲ ಮನಸ್ಸಿನಾಗ ಇರಲಿ, ಬಂದಾಗ ಒಂದು ಹೇಳಿ, ಒಂದು ಒಂದು ಹೇಳಿ, ಇರ್ಲಿ ಇರ್ಲಿ, ಒಂದು ಒಂದು
ಇದು ಕೆಟ್ಟ ಪೆಟ್ಟಿಗೆ ಅದ, ಸುಮ್ಮನೆ ಹ್ಯಾಂಗ ನುಡಿತದ ನುಡ್ಕೊಂತ ಹೊಂಟದ.
ಹಂಗೆ
ಅಲ್ಲ, ಇದು ಚಂದ ಬರ್ಲಕತ್ತದ, ಏನು ತಪ್ಪಿಲ್ಲ, ಒಂದ್ ಸ್ವಲ್ಪ ಅದು ಚಾರ್ಜ್ ಸಿಗ್ತದ ಅಂತ.
ಅದಕ್ಕಪ್ಪ
ಹ್ಞೂ ಹ್ಞೂ
ಮುಗೀತು.
ಅಂದಾಗ ಅಲ್ಲಿ
ಹ್ಞೂ
ಮತ್ತ ಇದು ಚೀಟುಗುರು ಊರಾಗ ನಾ ಇರೋದಿಲ್ಲಪ್ಪ, ಕಾಟಗುರು ಊರಾಗಿದ್ದೇನು ಅಂತಾರೆ.
ಹ್ಞೂ
ಮತ್ತು ಮುಂದೆ ಇದು ಯಾಕೆ ಅಂತಾರ ಅಂತ ಕೇಳಿದ್ರ, ಯಾಕಂದ್ರು ಅಂತ ಕೇಳಿದ್ರೆ, ಅವರು ದೊಡ್ಡವ್ರು ದೊಡ್ಡ ದೊಡ್ಡ ನಾ ಕೊಟ್ಟೆ ನಾಯಿ ಕೊಟ್ಟೆ, ನನ್ನ ಹೊಲ ಕೊಟ್ಟೆ ನಿನ್ನ ಹೊಲ ಕೊಟ್ಟೆ, ನಾ ಹಂಗೆ ದಿನನಿತ್ಯ ಕುಂಡಿ ಚೀಟೋದ್ರಲ್ಲಿಂದ ಆಗ್ತದೇನು?
ಹ್ಞೂ ಹ್ಞೂ ನಾವೇ ಮಾಡಿದೆವು.
ಹೌದಿಲ್ರಿ?
ಹ್ಞೂ
ಗಂಡಸ್ತಾನ ಇದ್ದಾನೆ ಕನ್ಯೆ ಕೊಟ್ಟರು ಅವ ಏನು ಮಾಡ್ಕೊಂಡ್ ಮಾಡ್ಕೊಂತಾನ, ಮತ್ತೆ ಇಲ್ಲದವ್ನಿಗೆ ಕೊಟ್ರೆ ಅವು ಮನೆ ಚೀಟೋದು ಕುಂಡಿ ಚೀಟೋದು ಇದೆಲ್ಲ ಮಾಡ್ತಾನೆ, ಹಿಂಗೆ ಆಗ್ತದೆ ಅಂತೇಳಿ ಅವರು.
ಇಲ್ಲಾಂದ್ರೆ ಕೊಟ್ರಿ
ಹೌದು.
ಇಂಥವು
ಕಡಿ ಗಿಟಿ ತಂದು ಹೋಗಿಸ್ದೆ.
ಹಂಗೆ. ಹೌದು,
ಇಲ್ಲರಿ ಮೋಸ ಹಂಗೆ ಅವು,
ನಿಜ ಮಾತಾಡ್ಲಕ್ಕ ಅದು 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 ಆ ಪದ ಬಳಸಿದ್ರೆ ಅದು ಅದು ಅಲ್ಲಿ ಮುಟ್ತದ. ಈಗ ಪೆಟ್
ಇವು ಹಂಗೆ ಅವ.
ಇಟ್ಟಾಕ ನಗ್ತಿದ್ದೆವು, ಸುಮ್ ಕುಂದಿರ್ತಿದ್ದೆವು.
ಹಂಗಲ್ಲ, ಪೆಟ್ಟಿ ಸೂರ್
ಆ ಸಣ್ಣ ಸ- ಸಂದರ್ಭ ಆದ್ರೆ ಈಗ ತಂದು ಹೊಲಸಿಗೆ ಚಂದ ಕಾಣೋದು.
ಇಲ್ಲ, ಅದು ಕರೆನೇ ಇದು.
ಪೆಟ್ಟಿ ಸೂರ ಅಲ್ಲಿ ಮುಟ್ಟಿ ಬಂದಾಗೆ ಅದು ಕಲಿತದ.
ಹಾ, ಕಲಿತದ.
ಅದು ಅದನ್ನು ಮುಟ್ಟಬೇಕು, ಇದನ್ನು ಬರ್ಬೇಕು.
ಹ್ಮ್
ಅಂದ್ರೆ ಯಾರಿಗೆ ನಿದ್ದೆನೂ ಬರೋದಿಲ್ಲ, ದಣಿಕಿನ ಆಗೋದಿಲ್ಲ ಕೇಳೋರಿಗೆ.
ಓಸು. ಅಲ್ಲ, ಊಟದಾಗ ಯಾವ್ದು ಓಸು ಪತ್ತಿಲ್ಲ ಊಟದಾಗ.
ಹೌದು ಹೌದು ಹೌದು.
ಆ, ಮತ್ತೆ ಬರೇ ಹೋಳಿಗೊಂಡ್ರೆ ರುಚಿ ಆಗ್ತದ.
ಅದಕ್ಕೆ
ರುಚಿ ಅದನ
ಅದಕ್ಕೆ ಉಪ್ಪಿನ ಖಾರ
ಉಪ್ಪಿನಕಾಯಿ ಬೇಕು, ಖಾರ ಬೇಕು, ಖಾರ
ಬೇಕದಕ್ಕೆ ಬಾಡ್ಸ್ಕೊಳಕ.
ಬೇಕು, ತುಪ್ಪ ಬೇಕು.
ಬೇಕು.
ತುಪ್ಪ ಆದ್ರೆ ಅದ್ರಾಗ ಹೋಲ್ಕೊಂಡು ಹೋಗ್ತದ.
ಹಾ.
ಮ್ಯಾಲ ಚಟ್ನಿ ಜರ ಯಾವ್ದನ ನಾಲಿಗೆ ಒರ್ಸ್ಕೊಂಡ್ರೆ ರುಚಿ ಆಗ್ತದ.
ಬ್ಯಾರೆ ವಾರಸ್ ಗಂಟೆ ರುಚಿ ಬರ್ತದ.
ಅವ್ನು ತಂದಲ್ಲಿ ನಿಂದಿರ್ತಾನ.
ಊಟಕ್ಕೆ ಮುಂದೆ ಉಪ್ಪಿನಕಾಯಿ ಅಂತ.
ಈಶ್ವರ ಮಹಾರಾಜ್ ಕಿ
ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ಗುರುದೇವ ಮಾತಾ ಕಿ, ರಾಮ.
ನಾಡಿ ಎಲ್ಲಿಗೆ?